ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಟ್ರಾವೆಲರ್ ಲೈಫ್ ಕನಸು 60ರಲ್ಲಿ ನನಸು. ಕೇರಳದ indira ಟೀಚರ್ ಅದ್ಭುತ ಪ್ರವಾಸಿ ಕತೆ. ನರ್ಮದಾ ನದಿಯಲ್ಲಿ ಕ್ರೂಸ್ Tourism ಯೋಜನೆ, ಏಕತಾ ಪ್ರತಿಮೆಯವರೆಗೆ ವಿಹಾರ ಮಾಡಿ ಎಂದ ಮಧ್ಯಪ್ರದೇಶ ಸರ್ಕಾರ. varanasi ಯಲ್ಲಿ ನೇಪಾಳ ಪ್ರವಾಸೋದ್ಯಮ ರೋಡ್ ಶೋಗೆ ಚಾಲನೆ. ಭಾರತಕ್ಕೆ ಆಗಮಿಸಿದ ಸದಸ್ಯರ ನಿಯೋಗಕ್ಕೆ ಭವ್ಯ ಸ್ವಾಗತ. ರೈಲು ವಿಳಂಬದ ಸಮಸ್ಯೆಗೆ ಹೊಸ ಸೊಲ್ಯೂಷನ್, ಪ್ರಯಾಣಿಕರಿಗೆ ಉಚಿತ ಆಹಾರ ನೀಡಲು irctc ಚಿಂತನೆ. ಚಿಕ್ಕ ವಯಸ್ಸಿನ Travel ಕನಸನ್ನ ತನ್ನ 60ನೇ ವಯಸ್ಸಲ್ಲಿ ಪೂರೈಸಿಕೊಳ್ಳುತ್ತಿರುವ ಕೇರಳ ಮೂಲದ indira ಎಂ ಅವರ ಕಥೆ ಯುವ ಜನತೆಗೆ ಸ್ಫೂರ್ತಿದಾಯಕವಾಗಿದೆ. ಬಯೋಕೆಮಿಸ್ಟ್ರಿ ಪ್ರಾಧ್ಯಾಪಕಿಯಾಗಿ ನಿವೃತ್ತಿಯಾಗಿರುವ indira ಅವರು Travel ಲೋಕದ ವಿಸ್ಮಯ ಅಂದ್ರೆ ತಪ್ಪೇ ಇಲ್ಲ. ಯಾರ ಮೇಲೂ ಅವಲಂಬಿತರಾಗದೆ ದೇಶ ವಿದೇಶಗಳ ಪ್ರವಾಸಗಳನ್ನ ಕೈಗೊಳ್ಳುತ್ತಿರುವ ಈ ಪ್ರಾಧ್ಯಾಪಕಿ 35ಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಿ ಬಂದಿರುವುದು ಹೆಮ್ಮೆಯ ವಿಚಾರ. 2010ರಲ್ಲಿ ತಮ್ಮ ಪತಿಯನ್ನ ಕಳೆದುಕೊಂಡ ಮೇಲೆ ಟ್ರಾವೆಲರ್ ಲೈಫ್ ಪ್ರಾರಂಭಿಸಿದ indira ಟೀಚರ್ ದೇಶ ಸುತ್ತಿ ನೋಡು ನುಡಿಗಟ್ಟನ್ನ ಪಾಲಿಸುತ್ತಿದ್ದಾರೆ ಎನ್ನುತ್ತಾರೆ ಪುತ್ರಿ ರೋಹಿಣಿ ರಾಜಗೋಪಾಲ್. ದೆಹಲಿ ನಂತರ ಇದೀಗ ಮಧ್ಯಪ್ರದೇಶ ಸರ್ಕಾರ ಕ್ರೂಸ್ Tourism ಪರಿಚಯಿಸಲು ಮುಂದಾಗಿದೆ. ಮಧ್ಯಪ್ರದೇಶದ ಪ್ರವಾಸೋದ್ಯಮ ಈಗಾಗಲೇ ಹಲವಾರು ಪಾರಂಪರಿಕ ತಾಣಗಳನ್ನ, ಅರಣ್ಯ ಸಂಪತ್ತನ್ನ ಹೊಂದಿದ್ದು ಪ್ರವಾಸಿಗರಿಗೆ ಆಗಮಿಸಲು ಬಹುದೊಡ್ಡ ಪ್ರೇರಣೆಯಾಗಿದೆ. ಖಜುರಾಹೋ ಮತ್ತು ಹುಲಿ ಮೀಸಲು ಪ್ರದೇಶ ವೈಲ್ಡ್ ಲೈಫ್ ಟೂರಿಸಂಗೆ ಖ್ಯಾತಿಯನ್ನ ಪಡೆದಿದೆ. ಇದೀಗ ನರ್ಮದಾ ನದಿಯಲ್ಲಿ ಪ್ರಾರಂಭವಾಗಲಿರುವ ಕ್ರೂಸ್ Tourism ಗುಜರಾತಿನ ಏಕತಾ ಪ್ರತಿಮೆಯವರೆಗೆ ಒಂದೇ ಸ್ಟ್ರೆಚ್ನ ವಾಟರ್ ರೂಟ್ ಆಗಲಿದೆ ಎಂದು ಮಧ್ಯಪ್ರದೇಶದ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಮುಖ್ಯಸ್ಥ ಟಿ ಇಳೆಯರಾಜ ತಿಳಿಸಿದ್ದಾರೆ. ಮುಂದಿನ 2 ವರ್ಷಗಳಲ್ಲಿ ಈ ಯೋಜನೆಯನ್ನ ಪೂರ್ಣಗೊಳಿಸಲು ಸರ್ಕಾರ ನಿರ್ಧರಿಸಿದ್ದು, 2028ರಲ್ಲಿ ಪ್ರವಾಸಿಗರ ಪ್ರಯಾಣಕ್ಕೆ ಮುಕ್ತವಾಗಲಿದೆ ಎಂದು ಪ್ರವಾಸೋದ್ಯಮ ನಿಗಮ ತಿಳಿಸಿದೆ. ಡೆವಿಲ್ಸ್ ಥ್ರೋಟ್ ಪುಂಟಾಸುರ್ ರೀಫ್ನ ಅತ್ಯಂತ ಪ್ರಸಿದ್ಧ ಮತ್ತು ರೋಮಾಂಚಕಾರಿ ಭಾಗ. ಇದು ಸಮುದ್ರದ ಕೆಳಗೆ ಸುಮಾರು 80ರಿಂದ 90 ಅಡಿ ಆಳದಲ್ಲಿರುವ ಒಂದು ನೈಸರ್ಗಿಕ ಗುಹೆ ಅಥವಾ ಸುರಂಗದಂತ ರಚನೆ. ಡೈವರ್ಗಳು ಈ ಕಿರಿದಾದ ಸುರಂಗದ ಮೂಲಕ ಈಜುತ್ತಾ ಹೋದರೆ ಅದು ಸಮುದ್ರದ ಆಳದ ಗೋಡೆಯ ಬಳಿ ತೆರೆದುಕೊಳ್ಳುತ್ತದೆ. ಇದು ಸಾಹಸ ಪ್ರಿಯರಿಗೆ ಮೈನವಿರೇಳಿಸುವ ಅನುಭವ ನೀಡುತ್ತದೆ. ಇಲ್ಲಿನ ನೀರಿನ ಪಾರದರ್ಶಕತೆ ಎಷ್ಟು ಅದ್ಭುತವಾಗಿರುತ್ತದೆ ಎಂದರೆ ಸುಮಾರು 100ರಿಂದ 200 ಅಡಿ ಆಳದವರೆಗಿನ ದೃಶ್ಯಗಳು ಸ್ಪಷ್ಟವಾಗಿ ಕಾಣುತ್ತವೆ. ಈ ಕ್ರಿಸ್ಟಲ್ ಕ್ಲಿಯರ್ ನೀರಿನಿಂದಾಗಿ ಹವಳದ ದಿಬ್ಬಗಳು ಮತ್ತು ಬಣ್ಣ ಬಣ್ಣದ ಮೀನುಗಳು ಅತ್ಯಂತ ಆಕರ್ಷಕವಾಗಿ ಗೋಚರಿಸುತ್ತವೆ. ಪುಂಟಸೂರ್ನಲ್ಲಿ ನೀವು ಬೃಹತ್ ಗಾತ್ರದ ಹವಳದ ರಚನೆಗಳನ್ನ ನೋಡಬಹುದು. ಇವುಗಳನ್ನ ಕೋರಲ್ ಕ್ಯಾಥೆಡ್ರಲ್ಸ್ ಎಂದು ಕರೆಯಲಾಗುತ್ತದೆ. ಇವು ಸಮುದ್ರದ ತಳದಿಂದ ಎತ್ತರಕ್ಕೆ ಬೆಳೆದು ನಿಂತಿದ್ದು ಸಮುದ್ರದ ಒಳಗೆ ಒಂದು ದಿವ್ಯ ಅರಮನೆಯಂತೆ ಭಾಸವಾಗುತ್ತವೆ. ಹಾಗಾದ್ರೆ ಪುಂಟಾಸುರ್ ರೀಫ್ ಎಲ್ಲಿದೆ? ಭಾರತ ಮತ್ತು ನೇಪಾಳ ಸಂಬಂಧವನ್ನ ಮತ್ತಷ್ಟು ಭದ್ರಗೊಳಿಸಲು Nepal India Chamber of Commerce road show ಹಮ್ಮಿಕೊಂಡಿದೆ. ಸ್ಪಿರಿಚುವಲ್ ಟೂರ್ ಹಬ್ varanasi ಯಲ್ಲಿ ಈ ರೋಡ್ ಶೋ ಆಯೋಜನೆ ಮಾಡಲಾಗಿದೆ. 12 ಸದಸ್ಯರ ನಿಯೋಗ ನೇಪಾಳದಿಂದ ಭಾರತಕ್ಕೆ ಆಗಮಿಸಿದ್ದು ಭಾರತದ ಆತಿಥ್ಯಕ್ಕೆ ಮಾರು ಹೋಗಿದ್ದಾರೆ. ಉತ್ತರ ಪ್ರದೇಶ ಭಾರತದ ಪವಿತ್ರ ಆಧ್ಯಾತ್ಮಿಕ ಕ್ಷೇತ್ರಗಳನ್ನು ಹೊಂದಿದ್ದು ಈ ರೋಡ್ ಶೋ ಉಭಯ ದೇಶಗಳ ಪ್ರವಾಸೋದ್ಯಮ ಸಹಯೋಗಕ್ಕೆ ಪೂರಕವಾಗಲಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಇದರ ಜೊತೆಗೆ ಆತಿಥ್ಯ ವಲಯದ ಪ್ರಮುಖರನ್ನ ನೇಪಾಳ ನಿಯೋಗ ಸದಸ್ಯರು ಭೇಟಿಯಾಗಿದ್ದಾರೆ. ಈ ಕುರಿತು ಮಾತನಾಡಿದ ಎನ್ಐಸಿಸಿಐ ಮುಖ್ಯಸ್ಥ ಸೀಜನ್ ರಾಣಾ, ನೇಪಾಳದ ಆತಿಥ್ಯ ಮತ್ತು ಆರ್ಥಿಕ ಕ್ಷೇತ್ರದ ಪ್ರಗತಿಗೆ ಭಾರತದ ಬೆಂಬಲ ಅತ್ಯಗತ್ಯ ಎಂದು ತಿಳಿಸಿದ್ದಾರೆ. ಹಿಂದೆಲ್ಲ ಭಾರತದಲ್ಲಿ ರೈಲು ವಿಳಂಬ ಎಂಬುದು ಸಾಮಾನ್ಯ ವಿಷಯವಾಗಿತ್ತು. ಕೆಲವೊಮ್ಮೆ ನಿಮಿಷಗಳಷ್ಟು ವಿಳಂಬವಾದರೆ ಮತ್ತೆ ಅನೇಕ ಬಾರಿ ಗಂಟೆಗಳ ಕಾಲ ತಡವಾಗ್ತಾ ಇತ್ತು. ಆದರೆ ಕಳೆದ ಒಂದು ದಶಕದಲ್ಲಿ ರೈಲಿನ ಸಮಯ ಪಾಲನೆ ಅಚ್ಚರಿ ಹುಟ್ಟಿಸುವಷ್ಟು ಸುಧಾರಿಸಿದೆ. ತೀರಾ ಅಪರೂಪಕ್ಕೊಮ್ಮೆ ಎಂಬಂತೆ ರೈಲು ಸಂಚಾರದ ಸಮಯದಲ್ಲಿ ವ್ಯತ್ಯಯಗಳು ಕಂಡುಬರುತ್ತಿವೆ. ಉದಾಹರಣೆಗೆ ಈಗ ದೇಶದ ಕೆಲವು ಭಾಗಗಳಲ್ಲಿ ವಿಪರೀತ ಚಳಿಯಿಂದಾಗಿ ಮಂಜು ಹೆಚ್ಚಾಗುತ್ತಿರುವುದರಿಂದ ರೈಲು ಸಂಚಾರ ಅಸ್ತವ್ಯಸ್ತವಾಗಿದೆ. ಪ್ರೀಮಿಯಂ ರೈಲುಗಳ ಸಮಯ ಕೂಡ ಕೊಂಚ ಏರುಪೇರಾಗುತ್ತಿದೆ. ಈ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಕಾಡುವ ಬಹುದೊಡ್ಡ ಸಮಸ್ಯೆ ಅಂದ್ರೆ ಅದು ಊಟ ತಿಂಡಿಯದು. ಈ ಸಮಸ್ಯೆಗೆ ಪರಿಹಾರ ಒದಗಿಸಲು ಇದೀಗ ರೈಲ್ವೆ ಇಲಾಖೆ ಮುಂದಾಗಿದೆ. ಇನ್ನು ಮುಂದೆ ರೈಲು ವಿಳಂಬವಾದಾಗ ಪ್ರಯಾಣಿಕರು ಚಿಂತಿಸುವಂತಿಲ್ಲ. ಹೌದು, ಭಾರತೀಯ ರೈಲ್ವೆ ಇಲಾಖೆ ಪ್ರಯಾಣಿಕರಿಗೆ ಉಚಿತ ಆಹಾರ ಒದಗಿಸಲು ನಿರ್ಧರಿಸಿದೆ. ಆದರೆ ಒಂದಷ್ಟು ಇದಕ್ಕೆ ಷರತ್ತುಗಳೂ ಇವೆ. ರೈಲು ತಡವಾದಾಗ ಉಚಿತ ಊಟ ಸಿಗಬೇಕಾದ್ರೆ ಟಿಕೆಟ್ ಬುಕ್ ಮಾಡುವ ಸಮಯದಲ್ಲಿ ಆಹಾರವನ್ನ ಸೇರಿ ಕಾಯ್ದಿರಿಸಬೇಕು. ಊಟವನ್ನ ಮುಂಚಿತವಾಗಿ ಬುಕ್ ಮಾಡಿಕೊಂಡಿರುವ ಪ್ರಯಾಣಿಕರಿಗೆ ಮಾತ್ರ ರೈಲು ವಿಳಂಬವಾದ ಸಂದರ್ಭದಲ್ಲಿ ಉಚಿತವಾಗಿ ಆಹಾರ ನೀಡಲಾಗುತ್ತದೆ ಎಂದು ಭಾರತೀಯ ರೈಲ್ವೆ ಇಲಾಖೆ ತಿಳಿಸಿದೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯು ಯಾವ ಇಸವಿಯನ್ನ ಪ್ರವಾಸಿಗರ ವರ್ಷ ಎಂದು ಘೋಷಿಸಿತ್ತು? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.